ಮಗಳಿದೀನಿ.
ಹೌದು ಹೌದು.
ನಿನ್ನ ಕೈಯ ಮೆಣಸಿನ್ಕಾಯಿ ಕಲ್ಲ ಹಾಕಿ ಕುಟ್ಟಿ ತಿನ್ನಕ್ಕೆ ತಿಂದಿ ನಾನು.
ರಂಗ್ಯ ಮೆಣಸಿನ್ಕಾಯಿ ಭಾಳ ಕೆಟ್ಟಪ್ಪ ಇದು. ಹಾ, ಹೌದು
ಇರ್ಲಿ, ನಾ ಏನ್ ಅಂತೀನಿ, ಸುಳ್ಳು ಮಾತಾಡಿಲ್ಲ ನಾ.
ಹೌದು.
ಏನಂದ್ರು ಸ್ವಚ್ಛದ ಉಂಟ್ರ ತಪ್ಪದಂತ ಹೇಳ.
ಹೇಳ್ಯಾರ ಇವಾಗ.
ಅಲ್ಲಿ ಕಲ್ಲು ಕಾರ್ಜಾಳ ಒಳಗ ಬೀರ್ದವ್ರ ಗುಡಿ ಮುಂದ ಭೂತಾಳ ಸಿದ್ಧ ಇಲ್ಲ ಅಂತ ಹೇಳ. ಇದ್ದಪ್ಪ ಅಂತಂದ್ರ ಹಾಡಿಕೆ ಬಿಡ್ತಾನಂದ ಯಾಕ್ರಿ?
ಹೌದು, ಹೇಳ್ಯಾರಲ್ಲ.
ಕರೆ ಕರೆ ನಿನ್ನ ಮಾಳಿನ ರಕ್ತ ನಿನ್ನ ಮೈಯಾಗ ಹರಿತಿತ್ತಪ್ಪ ಅಂತಂದ್ರ, ಸ್ವಲ್ಪ ಅವನ ಅನ್ನ ಉಂಡಿದ ನಿನಗ ಅರು ಇತ್ತಪ್ಪ ಅಂತಂದ್ರ, ಮುಂಜಾನೆ ಹೋಗು ನೋಡಿ ಹಾಡಿಕೆ ಬಿಡ್ಲಿಲ್ಲಪ್ಪ ಅಂತಂದ್ರ ದಗದ ಬೇರೆ ಆಗ್ತದ ಮತ್ತ.
ಹೌದಾ ಹೌದಾ ಹೌದು. ಕಮಿ ಕಮಿಟಿ ಅವ್ರು ಹೇಳ್ಯಾರ, ಐತೆ ಅಂತ ಹೇಳ್ಯಾರ, ಅವ್ರೇನ್ ಕಡೆ ಹೇಳ್ಯಾರ.
ಹೆಂಗ್ರಿ? ಮತ್ತ ಅವ್ರ ಏನ್ ಕೇಳ್ಕೊತ್ರ, ಬೀರ್ದವ್ರಿಗೆ ಪೂಜೆ ಆಗ್ತದ.
ಹೌದು.
ಬೀರ್ದೇವ್ರಿಗೆ ಹಂಗಲ್ರಿ, ಅಲ್ಲಿ ಬೇರೆ ಇಲ್ಲಿ ಬೇರೆ ಮಾಡ್ತಾರ ಅಂದ್ರೇನ್ರಿ ಅವ್ರು?
ಏಕಕ್ಕ ಹಿಂಗ್ ಕೇಳಿಲ್ಲಪ್ಪ.
ಕಾಕ ಒಂದ್ ಮಾತು ಹೇಳ್ತೇನ್ರಿ, ಇಲ್ಲಿ ಗುಡಿ ಅದ, ಮೊದಲ ಭೂತಾಳ ಸಿದ್ಧನ ಗುಡಿ ಅದ, ಅಲ್ಲಿ ಮಾಲ್ಗಂಬ ಅದ.
ಹೌದು. ಹೌದು. ಹೌದು.
ಇಲ್ಲಿದ ಪೂಜೆ ಮಾಡ್ಕೋತ ಅಲ್ಲಿ ಹೋಗಲ್ಲಿವ?
ಹೋಗಬೇಕಲ್ಲ.
ಹಂಗಲ್ರಿ, ಹೋಗ್ತೀರ ಇಲ್ಲ ಅಂತ ನಾ ಕೇಳ್ತೇನಿ. ಅಲ್ಲಿ ಕಲ್ಲು ಕಾಜ ಬೀರದೇವ್ರ ಗುಡಿ ಅದ, ಬೀರಪ್ಪನ ಮುಂದೆ ಯಾರು ಭೂತಾಳ ಸಿದ್ಧದ, ಅಲ್ಲಿ ಪೂಜೆ ಆಗ್ತದ. ಬೀರದೇವ್ರಿಗೆ ಮಾಡಿ ಅಲ್ಲಿ ಪೂಜೆ ಮಾಡ್ತಾರ.
ಇವಾಗ ಮಾಡಿ ಅಲ್ಲಿ ಬಿಡ್ತಾರ.
ಇಲ್ಲ ಅಂದ್ರ ಕಾಕ ನೀನು ಬಾ, ಇಲ್ಲಾಂದ್ರ ನೀನು ಬಾ, ಅಲ್ಲಿ ಹೋಗೋಣ ಕಾಜಾಕ.
ಹಾ ಹಾ, ಬಂದ್ರ ಹೋಗಿ.
ಅಲ್ಲಿ ಒಂದು ಹಗಲತ್ತು ಕಾರ್ಯಕ್ರಮದ ಚರ್ಚೆ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀವಿ ನಾವು.
ಹೌದು
ಅಲ್ಲಿ ಹೋಗಿ ಸಿದ್ಧಾಂತ ಮಾಡೋದು, ಅಲ್ಲಿ ಹಾಡಿಕೆ ಬಿಡಿಸೋದು. ಯಾಕಪ್ಪ ಅದಕ್ಕೆ ಅದನ್ನ ಹಾಡಿಕೆ ಬಿಡುದು? ಇನ್ನೊಂದವ್ರು ದಿನ ಹೈತಾರ ನನ್ನ ಮುಂದೆ ನಾ ತಲೆ ಹಾಕೋದಿಲ್ಲ ಅದು.
ಹೌದು.
ಇನ್ನೊಂದು ನೀ ಆಟ ಮಾತಾಡ್ತಿಲ್ಲ, ನಾನ್ ನೋಡೇ ಬಿಟ್ಟಿನಿ ಇವ್ರಿಗೆ.
ಒಬ್ಬ ಪೂಜೆ ಒಬ್ಬ ಮಾಡಿ ಹಂಗ್ ಬಿಡ್ತಾರಪ್ಪ.
ನಾ ನೀ ಏನ್ ಕೇಳಿ, ಬೀರ್ ದೇವ್ರ ಗುಡಿ ಅದ, ಬೀರ್ ದೇವ್ರ ಗುಡಿ ಅದ, ಬೀರ್ ಬೀರಪ್ಪನ ಮುಂದ ಭೂತಾಳ ಸಿದ್ಧದಾನ, ಭೂತಾಳ ಸಿದ್ಧದಾನ ಪೂಜೆ ಮಾಡ್ತಾರೆ.
ಹೌದು. ಹೌದು. ಅದಾನ.
ಯಾವ ಯಾವ ಜಿಲ್ಲೆ ಯಾವ ತಾಲೂಕಂತ ನೀ ಕೇಳಿ.
ಹೌದು, ಇಟ್ಟೆ.
ನಾ ಏನೇ ಜಿಲ್ಲಾ ತೊಗೊಳ್ ಕೇಳಿ, ಊರು ಹೇಳಿನಿ.
ಹೌದು.
ಸಿದ್ಧಾಂತ ಮಾಡತ್ತಿ ಅಂದ್ರ ನೀ ಅಂತ ಗಟ್ಟಿ ಹಚ್ಚ ನಿಂತಿಪ್ಪ ಅಂತಂದ್ರ ಹೋಗಿ ಬರೋ.
ಹೌದು. ಹೌದು.
ನಂದೇನ ಅಭ್ಯಂತರ ಹಗಲ್ ಕಾರ್ಯಕ್ರಮ ಅದ, ನಿಂದೇನ ಹಗಲ್ ಕಾರ್ಯಕ್ರಮ ಇಲ್ಲ.
ಹೌದು.
ನಾನು ಹಗಲಿ ಕಾರ್ಯಕ್ರಮ ಚಡಚಣ ತಾಲೂಕದಾಗ ಅದ, ಅದಕ್ಕೆ ಕ್ಯಾನ್ಸಲ್ ಮಾಡಿ ಬರ್ತೀನಿ ನಾ.
ಆಯ್ತು. ಹೌದು
ನೀನು ಆ ಗಟ್ಟಿದಾಗ ನನಗೆ ಹಚ್ಚಬೇಡ, ನೀನ್ ಎಷ್ಟು ನೀರು ನನಗೆ ಗೊತ್ತದ.
ಹೌದು ಹೌದು.
ಏನ್ ಹೇಳಿದ್ರು ಹೊಡ್ಯಾಕ್ ಬಂದಿದ್ದೀವ ನೀನು ಆಚೆ ಹೋದತ್ತ ನೋಡು.
ಏನಿವ? ಹೌದು.
ಅಲ್ಲಿ ಯೂಟ್ಯೂಬ್ ಇದ್ದಿದ್ದಿಲ್ಲ.
ಹೌದು.
ಏನು ಯಾರು ಏನು ಮಾಡ್ಯಾರ ಅನ್ನೋದು ನೀ ಮೊದಲು ವಿಷಯ ತೆಗ್ದಿಲ್ಲ, ನಾ ತೆಗ್ದಿಲ್ಲ ಅದು.
ಯೂಟ್ಯೂಬ್ ಇದ್ದಿದ್ದಿಲ್ಲ ಅಲ್ಲಿ. ಹೌದು.
ಹಿಂದಕ್ಕಿನ ಪಡೆಯದ ನಾ ವಿಷಯ ತೆಗ್ದಿಲ್ಲ.
ಹೌದು, ಅಲ್ಲಿ ಮಾತಾಡಿ ಇಲ್ಲ.
ನೀ ತೆಗದಿ ಏನ ಅಲ್ಲಿ ಹಿಂದಿನ ತೆಗಿಬೇಡಂತ ನಾ ನಿನಗೆ ಮಾತು ಹೇಳಿನಷ್ಟೇ.
ಹೌದು.
ನೀವು ಹೊಡ್ಯಾಕ ಬಂದ ನಾ ಓಡಿ ಹೋಗಿನಿ.
ಅಯ್ಯ, ನಾವಲ್ಲಿ.
ನೀನು ಯೂಟ್ಯೂಬ್ದಾಗ ಇದೆ ವಿಡಿಯೋ ನೋಡಿಲ್ಲ ಕಾಣಿಸ್ತದ ನಂದು.
ಹೌದು.
ನೀ ಅಲ್ಲ, ನಿನ್ನಿಂದ ನಾ ಅಂದವ್ರಿಗೆ ಬಿಟ್ಟಿಲ್ಲ ನಾ.
ಹೌದು
ನೀ ಯಾಕೆ ಗಿಡತಪ್ಪ ನನಗ?
ಹೌದು
ನೀ ನೀ ಎದಕ್ಕೂ ಹತ್ತಲ್ಲ ನನಗ.
ಹೌದು.
ಇನ್ನೊಂದು ಮಾತ, ನಾವೊಂದು ಪ್ರಶ್ನೆ ಕೇಳೀನಿ.
ಏನಿವ? ಹೌದು, ಏನಿವ?
ಏನ್ ಕೇಳಿನಿ?
ಹಾ ಹಾ
ಮಾಳಿಂಗರಾಯಿಗ ನಾಲ್ಕು ಮಂದಿ ಮಕ್ಕಳು ಅದಾರ, ನಿಮ್ಮಲ್ಲಿ ಮೂರು ಮಠ ಮನಿಗಳು, ಐದು ಮಠ ಮನಿಗಳು ಅದಾವ.
ಹೌದು. ಐದು ಅದಾವು.
ಐದು ಅದಾವ ಅಂದ್ರೆ ಮಾಳಿಂಗರಾಯನ ಮಕ್ಕಳುಗಳಿಗೆ ಅವು ಪಾಲ ಮಾಡಿದಾರ.
ಹಾ ಹಾ
ನಾಲ್ಕು ಮಂದಿ ಮಾಳಿಂಗರಾಯನ ಮಕ್ಕಳು ಏನ್ ಮಾಡಿದ್ರ? ಪೂಜೆ ಪೂಜೆ ಮಾಡ್ತಾರ.
ಹೌದು.
ಯಾರ್ಯಾರು ಪೂಜೆ ಮಾಡ್ತಾರ ಇಂಥ ಮಠಕ್ಕೆ ಹೋಗಿ ಇಂಥ ಊರಿಗೆ ಹೋದಂದ್ರೆ ನಾಲ್ಕು ಊರಿನ ಹೆಸರು ಹೇಳಿದ್ರ ಅವರು.
ಏನ್ ಹೇಳಿದ್ರವ? ಹೌದು.
ಮತ್ತ ಇನ್ನೊಂದು ಮಠ ಮನೆಯಲ್ಲಿ ಹೋತು.
ಎಲ್ಲಿ ಹೋದಪ್ಪ?
ನಾ ಏನ್ ಕೇಳಿ ಮೊದಲು ವಿಚಾರ ಮಾಡಿ ಹೇಳ್ತಾ ಮತ್ತ ಆ ನಿನಗತ್ತೆ ಬರ್ತೈತಂತೆ ನನಗತ್ತೆ ಗಟ್ಟಿ ಮಾಡ್ತೀನಿ.
ಹೌದು.
ಖರೆ ಖರೆ ಮಾತಾಡೋದೇ ಅಲ್ಲಲ್ಲ ಅದು.
ಹಾ ಹಾ
ಉತ್ತರ ಖರೆ ಅದ, ಗಟ್ಟಿ ಹೆಚ್ಚು ಮಾತಾಡಿನಿ. ಪ್ರೂಫ್ ಬೇಕಾದ್ರೆ ಕರ್ಕೊಂಡ್ ಹೋಗ್ತೇನ.
ಹೌದು ಹೌದು.
ಹಂಗ ಕರ್ಕೊಂಡ್ ಹೋಗ್ತೇನು. ನಾ ಏನ್ ಕೇಳಿ, ಐದು ಮಠ ಮನೆ ಅದಾವ ನೀನು ಮಠ ಮನೆ ಒಳಗ.
ಹೌದು.
ನಾಲ್ಕೇ ಮಂದಿ ಹೆಂಗ್ ಪಾಲ ಮಾಡಿ ಕೊಟ್ಟರ?
ಹೌದು.
ಪಾಲ ಮಾಡಿ ಕೊಟ್ರ ಅಂದ್ರೆ ನಾಲ್ಕೇ ಮಠ ಮನೆ ಹೆಂಗ್ ಪೂಜೆ ಮಾಡಿ ಬರ್ತಾರ ಅವ್ರು?
ಹೌದು, ಬೇಕಲ್ಲ ಹಂಗಂಗ.
ಪಾಲ ಮಾಡಿ ಕೊಟ್ರ ಅಂದ್ರೆ ಐದು ಮಠ ಮನೆ ಪೂಜೆ ಮಾಡ್ಬೇಕಾಗಿತ್ತು. ನಾಲ್ಕು ಮಠ ಮನೆಗೆ ಯಾಕೆ ಮಾಡಿದ್ರು?
ಒಂದ್ ಮಠ ಮನೆ ಕೊಡ್ತಾರ ಪೂಜೆ ಮಾಡುದು.
ತಿಳಿತಂತ ಹೇಳ್ಬೇಡ ನನಗೆ ನೀನು.
ಹೌದು.
ಬರ್ತದ ಇಟ್ಟೆ ಬರ್ತದಂತೆ, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳಿ.
ಹೌದು.
ಮತ್ತ ನನಗೆ ಹೇಳ್ತಾನ, ನಾ ಸುಳ್ಳು ನಾ ಸುಳ್ಳು ಎಂದೂ ಮಾತಾಡಂಗಿಲ್ಲ.
ಹೌದು.
ಬರ್ತೈತಂದ್ರ ಬರ್ತೈತೆ ಅಂತ ಹೇಳ್ತೇನೆ, ಇಲ್ಲ ಅಂದ್ರೆ ಇಲ್ಲ ಇಲ್ಲ ಅಂತ ಹೇಳ್ತಾನೆ. ನಾನೇನು ಇಲ್ಲಿ ಗಿಡಕ್ಕೆ ಕಟ್ಟೋದಿಲ್ಲ ಯಾರು.
ಹೌದು.
ಅದು ಉತ್ತರ ಏನು? ನಿನಗ ನೇರವಾಗಿ ಬರ್ತೈತಂದ್ರ ಬರ್ತೈತಂತೆ. ಯಾವ್ದಾರ ಕೇಳಿ ನನ್ನ ಮುಂದೆ ಹೇಳಿದ್ರ ನಡೆಯಂಗಿಲ್ಲ ಅದು ಹೊಟ್ಟೆ.
ಹೌದು.
ಹೌದಿಲ್ಲ?
ಹೌದು.
ನಾಲ್ಕು ಮಂದಿ ಅಂತಂದ್ರೆ ಏನು? ಮಾಳಿಂಗರಾಯ ನಾಲ್ಕು ಮಂದಿ ಮಕ್ಳು ಅದಾರ, ಐದು ಮಟ್ಟ ಮನಿ ಅದಾವ.
ಅದಾರ.
ಮೊದಲು ನಾನು ಪ್ರಶ್ನೆ ಅರ್ಥ ಮಾಡ್ಕೊನಿ.
ಅದಾವು. ಹೌದು.
ಅಲ್ಲೆಲ್ಲ ಬಲ್ಲೆಲ್ಲ ನಾನು ಮುಂದೆ ಮಾಡಬೇಡಿ ನೀವು.
ಹೌದು.
ಐದು ಮಟ್ಟ ಮನಿ ಅದಾವ, ನಾಲ್ಕೇ ಮನಿ ಏನು ಪಾಲ ಮಾಡಿರ್ತೇನೆ. ಅದು ಮಟ್ಟ ಮನಿ ಪಾಲ ಮಾಡಿದ್ರೆ ಅಷ್ಟು ನಾಲ್ಕು ಮಟ್ಟ ಮನಿ ಹೇಳಿನಿ.
ಹೌದು.
ಇನ್ನೊಂದು ಮಟ್ಟ ಮನಿ ಎಲ್ಲಿ ಹೊತ್ತು? ಆ ಇನ್ನೊಂದು ಮಟ್ಟ ಮನಿ ಪೂಜೆ ಯಾರು ಮಾಡ್ತಾರ?
ಹೌದು. ಬೇಕಲ್ಲ.
ಆ ತಳಕು ತನ್ನತನ ಎಂ ಎಲ್ ಎಂ ಪಿ ಅದ್ರ ಬರೋದಿಲ್ಲಪ್ಪ ಬೀರಪ್ಪ ಮಾಡಪ್ಪದೊಳಗ.
ಹಾ, ಅವ್ ಬ್ಯಾರೆ.
ನೀ ಮಾತಾಡಬೇಡದು.
ಅವ್ ಬಡ್ದು ಕೂನ್ ಇಲ್ಲ ನಮ್ದು.
ನೀ ಎಂ ಎಲ್ ಎಂ ಪಿ ಅಂತ ನೀವು ಮಾತಾಡತ್ತೀರಣ್ಣ, ಇದು ಇದು ಸಂಬಂಧ ಇಲ್ಲ ಅದಕ್ಕ.
ಆ ಇವತ್ತು ಬಂದನ್ರಿ. ಹೌದು.
ನೇರವಾಗಿ ಬರ್ತೈತಂದ್ರ ಬರ್ತೈತಂತ, ಇಲ್ಲ ಅಂದ್ರೆ ಉತ್ತರ ಹೇಳೋಕೆ ಬಿಡಬೇಡ್ರಿ ನನ್ ನೀವು.
ಹೌದು.
ಹೌದಿಲ್ಲ?
ಹೌದು.
ಇನ್ನೊಂದು ಮಾತು ಜನರಲ್ ಒಳಗೆ ಕೇಳಿದ್ರೆ ಬಹಳ ಚಂದ ಉತ್ತರ ಕೊಟ್ರು ಅವರು.
ಹೌದು.
ಏನ್ ಕೊಟ್ರು?
ಏನಿವ?
ಆ ಚೊಚ್ಚಲು ಹೆರಿಗೆ ಎಲ್ಲಿ ಆಗ್ತದ? ತವ್ರ ಮನಿ ಒಳಗ ಆಗ್ತದ.
ಹೌದು.
ಅದೇ ಮೂರನೇದ ಆತಪ್ಪ ಅದಕ್ಕೆ ಗಂಡನ ಮನಿ ಒಳಗ ಆಗ್ತದ.
ಹೌದು.
ಚೊಚ್ಚಲ ಯಾಕೆ ತವ್ರ ಮನಿ ಒಳಗ ಆಗ್ತದ? ಮೂರನೇದ ಯಾಕೆ ತವ್ರ ಮನಿ ಒಳಗ ಹೆರಿಗೆ ಆಗಲ್ಲ ಏನ?
ಹೌದು, ಏನ್ ಹೇಳಿದ್ರವ?
ಬಂದು ಕಲ್ಕೊಂಡ್ ಹೋಗ್ತಾಳತ್ರಿ ಈಕಿ ತವ್ರ ಮನ್ಯಾಗ.
ಹಾ.
ಹಿಂಗ ಹಡಿಬೇಕು, ಹಿಂಗ ಬಾಂತ ಅಂತ ಕಲ್ಕೊಂಡ್ ಹೋಗ್ತಾಳತ್ತಕಿ.
ನೋಡಪ್ಪ, ವಾಜ್ ಮಾಡಿದವ ಅಲ್ಲಿ.
ನಿನಗ್ ನಿನಗ್ ಏನ್ ಹೇಳ್ಬೇಕನ?
ಹೌದು.
ನಿನಗ್ ಬರಲ್ಲ ಅಂದ್ರೆ ಹೇಳಂದಿನ ಸುಮ್ಮ ಊರು ಕೂಡ ಸುದ್ದ ಬೇಡ ನೀನು.
ಹೌದು, ಬರೋದಿಲ್ಲ ಅಂತ ಹೇಳ್ಬಿಡ್ಲಿ, ಏನಾಕೈತಿ?
ತಿಳಿತದಂತ ಹೇಳ್ಬೇಡ ನನಗ.
ಹೌದು.
ನೇರವಾಗಿ ನೀವು ಬರ್ತೈತಂದ್ರ ಹೇಳ, ಇಷ್ಟು ಗೊತ್ತೈತಂತ ಹೇಳ್ಬೇಡ ನನಗ.
ಹೌದು.
ಹೌದಿಲ್ಲ?
ಬರೋದಿಲ್ಲ ಅಂತ ಒಪ್ಕೊಂಡ್ಬಿಡ್ರಿ ಸುಮ್ಮ.
ಕಲ್ಕೊಳಕ್ಕೆ ಹೋತಾಳಾಕಿ ನೋಡು, ಆಕಿನ ಕೈಯಾಗ ಇರೋದಿಲ್ಲ ಅದು.
ಹೌದು. ಹೌದು.
ಅದಕ್ಕ ಉದಾಹರಣೆನೆ ಬೇರೆ ಅದಾವು, ತಾತ್ಪರ್ಯ ಬೇರೆ ಅದಾವು, ಸಂಬಂಧ ಬೇರೆ ಅದಾವು.
ಅದು ವಿಷಯನೇ ಬೇರೆ ಅದು.
ನೀ ಮಾತಾಡಕತ್ತಿಲ್ಲ, ಅದಕ್ಕೇನು ಸಂಬಂಧ ಇಲ್ಲ ಅದು.
ಆಕಳ ಕರ ತಂದು ಎಮ್ಮಿ ಕರಿಗೆ, ಎಮ್ಮಿ ಕರ ತಂದು ಆಕಳ ಕರಿಗೆ.
ಅಲ್ರಿ, ಭಾರತದ ಪ್ರಶ್ನೆ ಕೇಳ್ಕೊಳಕ್ ಹೋಗಲ್ಲ. ಆ ಗಂಡನ ಮನಿ ಅಂದ್ರ ದರ್ಗಾ ಜೈಲ್ ಇದ್ದಂಗ ಇರ್ತದ.
ಹೌದು, ಕಟ್ಟಡ ಗುಂಡಿ. ಹೌದು.
ಒಂದು ಮಾತು ಹೇಳೋದ, ಯಾವ ಹೇಮರೆಡ್ಡಿ ಮಲ್ಲಮ್ಮ ಹುಚ್ಚಿರ್ಲಿ ಹುಳುಕಿರ್ಲಿ ಹುಚ್ಚ ಗಂಡನ ಸತಿ ಅನಿಸಿಕೊಂಡು ಅತ್ತಿ ನೆಗೆಣಿಗೆರು ಎಷ್ಟೇ ಕಾಡಿದ್ರು ಸಹಿತ ಭಕ್ತಿ ಬಲ ರಡ್ಡರ ಕುಲಕ್ಕ ಶಿರ್ತಾನ ಎತ್ತನಿಟ್ಟ ಎಲ್ಲಿ ಮಾತಾಡ್ತಿ?
ಯಾನವ? ಹಾ ಹಾ. ಹೌದು ಹೌದು ಹೌದು.
ಅದು ಗಂಡನ ಮನೆ ಒಳಗೆ ಇದ್ದೇ ಮತ್ತೆ ಗಂಡನ ಮನೆ ದರ್ಗಾ ಜೈಲ್ ಹತ್ತಿಯಪ್ಪ ಅಂತಂದ್ರೆ ಎಷ್ಟು ಶೇಣಿ ಇದ್ದಿ ಹತ್ತೀನಿ.
ಏ ದರ್ಗಾ ಜೇಲ.
ಹೇಮರೆಡ್ಡಿ ಮಲ್ಲಮ್ಮ ಗಂಡನ ಮನೆ ಒಳಗಿದ್ದ ರಡ್ಡರ ಕುಲಕ್ಕ ಶಿರ್ತ ಅಂತಂದ ಏನ?
ಹಾ ಹಾ.
ಮತ್ತ ಆಕಿಗೆ ಅದು ದರ್ಗಾ ಜೈಲ್ ಆಗಿತ್ತು ಅಂದ್ರೆ ರಡ್ಡರ ಕುಲಕ್ಕೆ ಯಾಕೆ ಶಿರ್ತ ಅಂತ ತರ್ತೀವು?
ಪೊಲೀಸ್ ಠಾಣಾ ದರ್ಗಾ ಜೇಲ.
ನಿನಗ ಬರ್ತದ ಹೇಳು, ಇಲ್ಲ ಅಂದ್ರೆ ಬಿಟ್ಟು ಬಿಡು ಅಷ್ಟೇ.
ಹೌದು. ನಾವ್ ಹೇಳ್ತೀವಿ ಕರ್ಕೊಂಡ್ ಮತ್ ಮುಂದಿನ ಊರಿಗೆ ಹೇಳ್ರಿ ಆದ್ರ.
ಉತ್ತರ ಪರ್ಸು ಮಾತಾಡ್ದಂಗ ಆತ್ ನಿನ್ ಕಚ್ಚಿ ಬಿಚ್ಚಿ ಅಂತ.
ಹಾ, ಈ ಅನ್ನ ಗೊತ್ತಾಗಿತ್ತು.
ಯಾಕ ಗಟ್ಟಿ ಮಾತಾಡ್ಬೇಕತ್ತೀನ ಅಷ್ಟೇ.
ಹೌದು ಹೌದು
ನಾ ಏನು ಸುಳ್ಳು ಹೇಳುದಿಲ್ಲ. ಕಲ್ಲು ಕಾರ್ಜ ಅಂತ ಹೇಳಿ ಸಿದ್ಧಾಂತ ಮಾಡಬೇಕಪ್ಪ ಅಂತಂದ್ರ ಕಕ್ಕ ನೀ ಏನು ಮಾತಾಡತ್ತಿಲ್ಲ, ನೀನು ಬಾ ನನ್ನ ಸಂಗಟ, ಇವರು ಬರ್ಲಿ.
ಹೌದು.
ಈಕೆ ಹಾಕಿ ಬಿಡ್ಲಿಕ್ಕೆ ಮುಂದ ಮುಂದೆ ಹೇಳ್ತೀನಿ ಆಗಿ.
ಹಾ, ನೀನು ಬಾಕಕ್ಕ ಅವ್ರು ಬರ್ಲಿ ಬರ್ತೀನಿ.
ಏನ್ ಹೇಳಿದ್ರು ಕಲ್ಲು ಕಾಜಾಳ ಒಳಗ ಆ ಏನಾಗಿತ್ತು, ಭೂತಾಶದ ಗುಡಿ ಒಳಗ ನೀ ಹಾಡಿಕೆ ಬಿಡತ್ತ ಕೆಸಬಾಯಿ ಹೋಗಿ ನಿನ್ನ ಹತ್ರ ಹಾಡಿಕೆ ಬಿಡ್ತೀನ
ಆ
ಇಲ್ಲ? ಅಲ್ಲ, ನೀ ಮಾಲಾಗ್ತಿದ್ದಿ ನನಗ ಮ್ಯಾಳಿಗೆ ಹಾಡ್ಕಿ ಬಿಡ.
ಆ
ಏನ್ ಸಾಕಿತ್ತಂದ್ರ ಬಿಡು, ಬೇಕಾಗಿತ್ತಂದ್ರ ಹಾಡು. ನೀ ಏನಂದಿ, ಅಲ್ಲಿ ಗುಡಿ ಇತ್ತಂದ್ರ ಹಾಡ್ಕಿ ಮೇಲ ಭೂತಾಶಿದ್ದಿತ್ತಂದ್ರ ಹಾಡ್ಕಿ ಬಿಡ್ತಿ ಅಂದಿ. ಯೂಟ್ಯೂಬ್ ಒಳಗ ರೆಕಾರ್ಡಿಂಗ್ ಆಗ್ಯದ.
ಐತೆ ಯೂಟ್ಯೂಬ್, ನಾಲ್ಕು ಯೂಟ್ಯೂಬ್ ಇಲ್ಲಿ.
ಕರ್ಕೊಂಡ್ ಹೋಗ್ತಾನ ಅಲ್ಲಿ ಇತ್ತಪ್ಪ ಅಂತಂದ್ರ ನೀ ಜೇರ್ ಕರ್ತ ಮಾಳಿಂಗ್ರನ್ನ ಅನ್ನ ಉಂಡಿದ ಸ್ವಲ್ಪ ನೀನು ಮೈ ಒಳಗ ಹರಿತಿತ್ತಪ್ಪ ಅಂತಂದ್ರ ನೀವು ಹೊರ ಟೇಜ್ ಹತ್ತಬಾರ್ದು, ದಿಮ್ಮು ಮುಟ್ಟಬಾರ್ದು.
ಹೌದು
ಇಂಥವ್ ಆಗಲಾರ ಮಾತು ಮಾತಾಡ್ಬೇನಿ, ಇಂಥವ್ ರಗಡ್ ಮಾತಾಡಿ ಹೋಗ್ಯಾರ ನನ್ನ ಮುಂದ.
ಹೌದು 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 ಹೌದು.
ಇಂಥವ್ ಮಾತಾಡಕ್ ಹೋಗ್ಬೇಡ.
ಹಾ, ಏನಂದೇವ?
ಹೇಳಿದ್ರ ಅವರು ಮೊದಲು ನಾವು ಮರ್ಯಾದೆ ಕೊಡ್ತೀವಿ.
ಹೌದು ಹೌದು
ನೀ ಸರ್ಜೋಡಿ ಕಲಾವಂತರಂದಿ, ಹಿರಿ ಕಲಾವಂತರಿಂದ ನಾನು ಏನೂ ನಂದಿಲ್ಲ, ಹೌದಿಲ್ಲ?
ಹೌದು. ನಾವು ಏನಂದಿಲ್ಲ.
ನಾ ಏನೋ ಅನ್ನೋದಿಲ್ಲ, ಅನ್ನಕ್ ಹೋಗುದಿಲ್ಲ.
ಹೌದು
ಯಾಕಪ್ಪ ಅದಕ್ಕೆ ಅಂದ್ರ ಮೊದಲಿನ ಲಕ್ಷ್ಮಿ ಇದ್ಲಪ್ಪ ಅಂತಂದ್ರ ಅದು ಬೇರೆ ಆಗ್ತಿದ್ದಾಗ.
ಹೌದು ಹೌದು. ಆ ಅವತಾರ ಬೇರೆ ಅದು.
ಯಾಕಪ್ಪ ಅದಕ್ಕೆ ಅಂದ್ರೆ ಲಕ್ಷ್ಮಿ ಸ್ವಲ್ಪ
ಹೌದು.
ಶಾಂತ ಆಗಿ ನೀ ಸ್ವಲ್ಪ ಅಷ್ಟೇ ತಿಳ್ಕೊ.
ಹಾ, ದೇವ್ರು ಶಾಂತ ಆಗಿದ್ರ ಈಗ.
ನಿನಗೂ ಗೊತ್ತದ ನಾನು ಹೊಡೆದು ಹೆಂಗೈತೆ ಅಂತೇಳಿ.
ಹೌದು
ಕೆಲವೊಂದು ಮಂದಿ ನನ್ನ ಸಂಗಟ ಬಂದ್ರೆ ಹಿಡಿದಿಲ್ಲ, ನೀ ಹಂಗ ಮಾಡ್ಕೊಳಕ್ ಹೋಗಬೇಡ, ಹೌದಿಲ್ಲ?
ಹೌದು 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 ಹೌದು
ನಿನಗ್ ಬರ್ತೈತಂದ್ರ ಬರ್ತೈತೆ ತೋಳು. ಮಾಳಿಂಗ್ರಂದ ಏನು ಹೇಳಿಲ್ಲ.
ಹೌದು
ಇನ್ನೊಂದು ಮಠ ಮನಿ ಪೂಜೆ ಯಾರ ಮಾಡ್ತಾರ, ಯಾವ ಬಡ್ಡೆನವ್ರು ಮಾಡ್ತಾರ, ಹೌದಿಲ್ಲ?
ಹೌದು ಹೌದು. ಮುಂದಿನ ಸಂದಿಗೆ ಹೇಳ್ರಿ.
ಹಾ, ಮುಂದಿನ ಸಲ ಹೇಳ್ಬೇಕು.
ಹೌದು
ನೀನು ಇಲ್ಲಪ್ಪ ಅಂತಂದ್ರ ನೀ ಯಾಕೆ ಇನ್ನೊಂದು ಸಲ ಕೊಡು ನನಗೆ. ನೀ ಹಗಲತ್ತ ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀನಿ.
ಹೌದು
ಕಲ್ಲು ಕಾರ್ಜ ಮೊದಲು ಈಕೆ ನೀರ್ ನೋಡ್ಬೇಕಲ್ಲ, ಹಾಕಿ ಬಿಡ್ತೀನಿ ಅಂದವಲ್ಲ.
ಹೌದು.
ನೀ ಯಾರೇ ಇಲ್ಲಿ ಮದಿ ಹುಚ್ಚ ತಿಳಿದಿ?
ಆ
ಯಾಕಪ್ಪ ಅದಕ್ಕೆ ಕೇಳ, ಇಲ್ಲಿ ಅಂಶದ ಮುತ್ಯನ ಮಠ ಮನೆಪ್ಪ ಅಂತಂದ್ರೆ ಎಲ್ಲಾರು ಇಲ್ಲಿ ಕರ್ಸ್ಯಾರ ಅಂದ್ರೆ ನಾವೇ ಶಾನೆ ಅಂತ ತಿಳ್ಕೊಬಾರದು.
ಯಾಕಿವ? ಹೌದು.
ನಿಂತ ಹಾಡೋದಕ್ಕಿಂತ ತಳ ಕೂತ ಕೇಳೋರು ಬಹಳ ಶಾನೆ ಇರ್ತಾರೆ, ಅದು ನಮ್ಮ ತಲೆಯಾಗಬೇಕು.
ಹೌದವ ಹೌದು.
ಹೌದಿಲ್ಲ?
ಹೌದು.
ಇನ್ನೊಂದು ವಿಷಯ, ಗುರು ಮತ್ತು ಶಿಷ್ಯ.
ಹೌದವ ಹೌದು.
ನಾ ಏನು ಬೆಳೆಸಿದ ಹೋದ ಪಡೆದೊಳಗ ದ್ರೋಣಾಚಾರ್ಯದ ಬೆಳೆಸಿದ್ಗಳೇನ, ಆ ನೀವು ಶಿಷ್ಯ ಶ್ರೇಷ್ಠ ಇದ್ದೀಪ್ಪ ಅಂತಂದ್ರ ನಾನು ಗುರುವಿನ ಯಾಕೆ ಮಣ್ಣಿನ ಮೂರ್ತಿ ಮಾಡಿದಿ, ನೀನು ಗುರು ಬಂದು ಕಲಿಸಿದೆ ನಾವು ಕೈ ಹಿಡಿದು
ಏನಿವ? ಹೌದು. ಹಾ, ಹಿಂಗ ಹಿಂಗ ಮಾಡದ್ ಕಲ್ಸಿದನ ಮೂರ್ತಿ.
ಬರೇ ಮೂರ್ತಿ ಮಾಡ್ಯಾನ ಅಷ್ಟೇ, ಅವ ಗುರು ಬಂದು ಕಲಿಸ್ಯ ನೀವು ತಲೆ ಅದು ಯಾರು ಬಟಟಿ ಅದು ನೀವು ನೀ ಆಟ ಹರಗ್ಲಕ್ ಹೋಗ್ಬೇಡ ನನಗ.
ಸ್ವಂತ ಬುದ್ಧಿ. ಹಾ, ಸ್ವಂತ ಬುದ್ಧಿಲ್ಲ ಮೂರ್ತಿ ಮಾಡ್ಯಾನವ.
ನಾ ಏನಂತೀನಿ, ಅವ ಮೂರ್ತಿ ಮಾಡ್ಯಾನ ಖರೆ, ಅವ ಏನ್ ಗುರು ಬಂದು ಏನಾರು ಹೇಳ್ಕೊಟ್ಟ ನೀನ್ ಹಿಂಗೆ ಬಾ ನೋಡು ಹಿಂಗೆ ಹೊಡೆ ಅಂತ ಹೇಳ್ಕೊಟ್ಟ ನೀನು?
ಇಲ್ಲ.
ಅವು ಉಪದೇಶ ಕೊಟ್ಟಿಲ್ಲ ಅಲ್ಲಿ.
ಹೌದು.
ಇಲ್ಲಿ ಅಣ್ಣಗ್ರಿ ಕೇಳ ಕೂತ ಅಣ್ಣಗ್ರಿ ಅವ್ರೇ ಹೇಳ್ತಾರ ನಿನಗೆ.
ಅಣ್ಣಗೆಲ್ಲ ಕೂನದ.
ನೋಡುವ ಅವ್ರಿಗೆ ಅರ್ಥ ಆಗಿಬಿಟ್ಟದ, ಯಾರ ಗಡಿ ಎಟ್ಟು ಸುಟ್ಟದ, ಯಾರ ನೀರು ಎಟ್ಟು ಮುಂದದ, ಅವ್ರಿಗೆಲ್ಲ ಗೊತ್ತಾಗ್ಯದ.
ಹೌದು. ಹೌದು ಹೌದು.
ಇಲ್ಲ ಗುರುವಿನ ಏನು ವಿಷಯ ಬೆಳೆಸಿದ್ರು ಹೋದ್ ಏನು ಬೆಳೆಸಿದ್ರು ಅವರು?
ಏನಿವ?
ಅದೇ ನಂದೇ ನನಗೆ ತಿರುಗಿ ಬಾಣ.
ಹೌದು.
ಅಣ್ಣ ಏನ್ ಹೇಳಿ, ಗುರು ಏನು ಕಲಿಸಿಲ್ಲ ಅಲ್ಲಿ, ಗುರುವಿನ ಅಟ್ಟೆ ಮಣ್ಣಿನ ಮೂರ್ತಿ ಮಾಡ್ಯಾನ.
ಹೌದು. ಹಾ.
ಅಲ್ಲಿ ಹೆಂಗಪ್ಪ ಅದಕ್ಕೆ ಅಂದ್ರೆ ಗುರುವಿಗೆ ಮಾನವತೆ ಇತ್ತಪ್ಪ ಅಂತಂದ್ರ ಮಣ್ಣಿನ ಮೂರ್ತಿ ಮಾಡ್ಯಾನಪ್ಪ ಅಂತಂದ್ರ ಅವನೇ ಕಾಣಿಕೆ ಕೊಡ್ಬೇಕಾಗಿತ್ತು.
ಹೌದು. ಹೌದು.
ಮತ್ ಶಿಷ್ಯನ ಯಾಕೆ ಹೆಬ್ಬಾಳ ನಾಚಿ ಬರಲಿ ನಿಮ್ಮ ಗುರುವಿಗೆ?
ಹಾ, ನಮ್ ಶಿಷ್ಯನ್ ಯಾಕೆ ಬೇಡ್ಬೇಕಪ್ಪ ನೀವು?
ಹೆಬ್ಬಾಳ ಎದಕ್ ಬೇಡಿದ್ರಿ? ಗುರುವಿನ ಏನು ಬೆಳೆಸಿದ ನೀ ನನಗೆ ಅಟ್ಟೆ ಹೇಳು.
ಹಾ, ನಿಮ್ಮನ್ನು ಬಟ್ಟೆ ಕಡ್ಕೋಬೇಕಂತ ನಮ್ ಬಟ್ಟೆ ಯಾಕೆ ಕಡ್ಕೊಂಡ್ರಿ?
ಸುಮ್ಮ ಅಣ್ಣ ಗಿಡ ಏರ್ದಂಗ್ರಿ ಬಾಬಾನಗರ ಬಾಬಾನ ಜೋಡ ಅವಳ.
ಹಾ, ಹುಲಿ ಯಾವತ್ತಿದ್ರು ಹುಲಿ.
ಇಲ್ಲ ಆಗಿ ಲಕ್ಷ್ಮೀದಪ್ಪ ಅಂತಂದ್ರ ಅದಾರಿ.
ಹೌದು, ಅದು ಬೇರೆ.
ಹಾ
ಈಗ ಹಂಗ ಆಗಬೇಕದ.
ಏ ಏ ಹೆಂಗ್ ಮಾಡ್ಬೇಡ.
ಇಲ್ಲ ಯಾಕಪ್ಪ ಅದಕ್ಕೆ ಕೇಳಿದ್ರ ಮಗಲ ಹೆಂಗಿರ್ಬೇಕು ಅದು.
ಹೌದು. ಹೌದು, ಹಂಗಿರ್ತದ ಹಂಗ.
ಹಾ
ಏ ನಾಳೆ ಮುಂದಿನ ಪಾಳಕ್ ಹಂಗ ಹೌದಲ್ಲ.
ಇರ್ಲಿ. ಇನ್ನು ಹೆಂಗಪ್ಪ ಅಂತ ಕೇಳಿದ್ರ ಆ ಇನ್ನು ಜನರಲ್ ವಿಷಯ ಏನ ಅದಕ್ಕೆ ಮುಂದಿನ ಸಲ ಇನ್ನೂ ಒಂದು ಚಾನ್ಸ್ ಕೊಡಕೈತಿ.
ಹೌದು. ಏನಿವ?
ನನಗೆ ಚಾನ್ಸ್ ಏನು ಕೊಡ್ಬೇ ನೀವು ಹ್ಞೂ ಅಂದ್ರೆ ಗಾಡಿನೇ ಚಲೋ ಮಾಡಿಕ್ಕಿದಿಲ್ಲ ನಿನಗಂತೆ ಅದ್ರಾಗೆ ಕಡ್ಡಿ ಆಸಂಗಿಲ್ಲ ನಾ.
ಹಾ, ಕಿಕ್ ಬಡ್ದ ಬಿಡುದಿಲ್ಲ.
ಹಾ ನಾ ಏನ್ ಹೇಳಿನಲ್ಲ ಅದಕ್ಕೆ ಉತ್ತರ ಬರ್ತಿತ್ತಂದ್ರೆ ಹೇಳು, ಇಲ್ಲ ಅಂದ್ರೆ ಹೇಳಬೇಡ.
ಹೌದು. ಹೌದು.
ಮರ್ಯಾದೆ ಕೊಟ್ಟ ಮರ ಎಲ್ಲಾರು ಹೆಂಗೆ take respect and give respect.
ಹೌದಪ್ಪ ಹೌದು.
ನಾವು ಮರ್ಯಾದೆ ಕೊಟ್ಟ ಮರ್ಯಾದೆ ತಗೊಳ್ಳೋರು ಇದ್ದೀವಿ ನಾವು, ಹೌದಿಲ್ಲ?
ಹೌದು ಹೌದು. ಹೌದು. ಹೌದು.
ನಾ ಮೊದಲೇ ಯಾರು ಮೊದಲಾಗಿದ್ರಪ್ಪ ಅಂತಂದ್ರೆ ಹೆಸರು ಸಹಿತ ತಗೊಳ್ಳಲ್ಲ ನಾವು, ಹೌದಿಲ್ಲ?
ನಾವು ಏನು ಒಂದೇ ಇಲ್ಲ. ಹೌದು.
ಮುಂದಿನ ಸಂದಿಗೆ ಏನು ಮಾತಾಡ್ತಾರ ಮಾತೇಲಿ, ಅದಕ್ಕೆ ಮಾತಾಡೋದಕ್ಕೆ ಮಾತಾಡೋ ಕರೆ ಕರೆ ಅಕ್ಕಿ ಆ ಗಟ್ಟಿ ಹಚ್ಚಿ ಹಾಡಿಕೆ ಬಿಡಕ್ಕಿಲ್ಲಪ್ಪ ಅಂತಂದ್ರೆ ಕಲ್ಲಿ ಕಾರ್ಜ ರೈಟ್ ಗಾಡಿ ರೊಕ್ಕ ಕೊಟ್ಟು ಇರ್ಲಿ.
ಹೌದು. ಹೌದು. ಹೌದು.
ಎಡೆ ನೋಡಿ ಏನ ಎದ್ರ ಸಂಬಂಧ ಆಯ್ತು? ಆ ಬ್ಯಾತನ ಇನ್ನೊಂದು ಕೇಳ್ತಾಳ ಅಕ್ಕಿ, ಯಾರು ಕಟ್ಟಿದ್ರ ಅಂತ ಕೇಳ್ತಾ, ಅವನ ಹೆಸರು ಹೇಳ್ತಾಳ, ಗೋಡೆ ಹೆಸರು ಹೇಳ್ತಾಳ.
ಹಾ.
ಇಲ್ಲಣ್ಣ ಯಾರು ಕೇಳಿದ್ರು? ಇಲ್ಲ ಒಂದ್ ಮಾತು ಕಮಿಟಿಯವ್ರು ನೀ ನನಗ್ ಪ್ರಶ್ನೆ ಕೇಳಿದ್ರು ಏನ್ ಅಕ್ಕಿ ಕೇಳು
ಹಾ. ಏ ಹಂಗಿಲ್ರಿ ಇದು.
ಆಹಾ
ಇದು ಅವ್ರಿಗೆ ನಮ್ಗೆ ಹತ್ತೈತ್ರಿ, ಮತ್ತೆ ಇದು ರೂಟ್ ಬೇರೆ ಹಿಡಿತೈತ್ರಿ ಇದು.
ಹಂಗಲ್ರಿ, ಅವ್ರ
ನೀವು ಬಂದ್ ನಡ್ಬಾರ ಸಿಕ್ಕೋಬ್ಯಾಡ್ರಿ, ಅವ್ರಿಗೆ ಹಿಡಿತೈತ್ರಿ ಇದು.
ಅಣ್ಣ ಹಂಗಿರೋದಿಲ್ರಿ
ಹೌದು.
ಸಿಗಾಟಿ ಒಳಗೆ ಅದಿಲ್ಲ.
ಇದು ರೂಟ್ ಬೇರೆ ಹಿಡಿತೈತ್ರಿ ಇದು.
ಅಣ್ಣ, ನಿಮಗ್ ಹೊಟ್ಟೆ ಕಿರಿಕಿರಿ ಬ್ಯಾಡ್ರಿ, ನಾ ಕರ್ಕೊಂಡು ಹೋಗ್ತ ನೀವು.
ಹೌದು.
ರೊಕ್ಕ ಯಾಕ್ ಖರ್ಚು ಮಾಡ್ತೀರಿ?
ಇಲ್ಲ ಅಂದ್ರ ಹಾಡಿಕೆ ಬಿಡ್ತಾ ಅಂದ್ರ ನಾನು ತಪ್ಪು ಅಂತೇಳಿ ಸು ನಾ ಸುಳ್ಳು ಹೇಳಕತ್ತೀನಿ ಅಂತ ಅನ್ಸ್ಬಾರ್ದಲ್ಲ ನೀವು.
ಹೌದು.
ಮತ್ತೆ ಹಗಲತ್ತಿನ ಕಾರ್ಯಕ್ರಮ ಕೆಲಸ ಮಾಡ್ತೇವೆ.
ಹೌದು.
ಕಲ್ಲು ಕಾರ್ಜಾಳದೊಳಗ ಬೀರ್ ಬೀರಪ್ಪನ ಮುಂದ ಭೂತಾಳ ಸಿದ್ಧ ಅದಾನೆ, ಅಲ್ಲಿ ಪೂಜೆ ಆಗತೈತಿ.
ಹೌದು ಹೌದು.
ಗಾರ್ಜಾಳದಾಗ.
ಹೌದು.
ಏ ಹುಡುಗರೇ.
ಹಂಗಿಲ್ರಿ.
ಹೌದು.
ಅವ್ರು ಏನ್ ಪ್ರಶ್ನೆ ಕೇಳ ಮೊದಲು ಅರ್ಥ ಮಾಡ್ಕೋರಿ.
ಹೌದು.
ಒಂದು ಊರೊಳಗ ಬೀರ್ ಬೀರದವ್ರ ಗುಡಿ ಮುಂದ, ಏನು ಬೀರ್ ದೇವ್ರ ಗುಡಿ ಮುಂದೆ ಬುದ್ಧ ಸಿದ್ಧದಾನ, ಬೀರ್ ದೇವ್ರ ಪೂಜೆ ಬುದ್ಧ ಸಿದ್ಧ ಪೂಜೆ ಆಗ್ತದ, ಪೂಜೆ ಮಾಡ್ತಾರ.
ಹೌದು. ಹೌದು. ಹೌದು.
ಯಾವ ಊರ, ಯಾವ ಜಿಲ್ಲಾ, ಯಾವ ತಾಲೂಕ, ಬೀರ್ ದೇವ್ರ ಮುಂದೆ ನಿಂದಿರ್ಬೇಕು ಬುದ್ಧ ಸಿದ್ಧ.
ಹೌದು. ಹೌದು.
ಅದಕ್ಕೆ ಏನ ಎಲ್ಲ ರೋಗ್ ಹೋಗಿ ಹೇಳಿನಿ.
ಹೌದು.
ನೀವು ಅಲ್ಲಂದ್ರಿ ನಡ್ರಿ, ಕರ್ಕೊಂಡ್ ಹೋಗ್ತೀನಿ ಅಂದಿನ.
ಇಟ್ಟಾದ್ರೂ ಇನ್ನ ಏನ್ ಹೇಳುದಿಪ್ಪ?
ಹಾ, ಮತ್ತ ಅವರು ಕರ್ಕೊಂಡು ಹೋಗ್ಬೇಕು. ಏನು ವಿಷಯ ಕೊಡ್ತಾರೆ ನಿಮ್ಗೆ? ಗಟ್ಟಿ ವಿಷಯ ಕೊಡ್ಲಿ ಅವ್ರು.
ಹೌದು.
ಈ ಗುರುವಿನ ಏನು ಬೇಷ ಇರ್ತ ನನಗೆಲ್ಲ ಗೊತ್ತದ.
ಹೌದು.
ಏನಿದು ಕಮಿಟಿಯವರು ವಿಚಾರಕರ್ತ ವಿಷಯ ಇಡ್ಲಿಲ್ಲಪ್ಪ ಅಂತಂದ್ರ ಅದು ಬೇರೆ ಇತ್ತು ಮತ್ತೆ ವಿಷಯ.
ಹೌದು. ಆ ವಿಷಯ ಬೇರೆ ಹೊಸದು.
ಹಾ, ಅದಕ್ಕ ಆ, ಇರ್ಲಿ.
ಹೌದು.
ಚೋಟ ಮೆಣಸಿನಕಾಯಿ ನೋಡೇವಿ, ಡಾಮ ಮೆಣಸಿನಕಾಯಿ ನೋಡೇವಿ, ಬ್ಯಾಡಗಿ ಮೆಣಸಿನಕಾಯಿ ನೋಡೇವಿ.
ಹೌದು. ಹೌದು. ಡಬ್ಬು ಮೆಣಸಿನ್ಕಾಯಿ.
ಹಾ, ನೋಡಿದೇವಿ.
ಹೌದು.
ಎಡೆ ನೋಡಿ ಚಾಲ ಹಾಡಿ ಪಾಳೆ ಕೊಡು.
ಹೌದು. ಓಕೆ.